ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
ಹೆದ್ದಾರಿಯಲ್ಲಿ ಓವರ್ಟೇಕ್ ಮಾಡುವ ಭರದಲ್ಲಿ ಇನ್ನೋವಾ ಕಾರು ಪಲ್ಟಿ ಹೊಡೆದಿದೆ. ಭೀಕರ ಅಪಘಾತದಲ್ಲಿ ನಾಲ್ವರು ಸಾವನ್ನಪ್ಪಿದ್ದರು, ನಾಲ್ವರು ಗಾಯಗೊಂಡಿದ್ದಾರೆ. ದೇವಸ್ಥಾನಕ್ಕೆ ಹೊರಟಿದ್ದವರು ಮಸಣಕ್ಕೆ ಹೊರಟ ದುರಂತ ಘಟನೆ ದೊಡ್ಡಬಳ್ಳಾಪುರದಲ್ಲಿ ಸಂಭವಿಸಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಮಾಕಳಿ ಬಳಿ ಇಂದು ಬೆಳಗ್ಗೆ 10:30ರ ಸಮಯದಲ್ಲಿ ಘಟನೆ ನಡೆದಿದ್ದು, ಘಟನೆಯಲ್ಲಿ ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೃತರು ದೊಡ್ಡಬಳ್ಳಾಪುರ ನಗರದ ಕರೇನಹಳ್ಳಿ ನಿವಾಸಿಗಳು. ಹಾಲಪ್ಪ, ಪುರುಷೋತ್ತಮ್, ನಾರಾಯಣಪ್ಪ, ಈಶ್ವರಪ್ಪ ಮೃತ ದುರ್ದೈವಿಗಳು. ನಾಲ್ಕು ಮಂದಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮೃತರು ಇಂದು ಬೆಳಗ್ಗೆ ಮಂಚೇನಹಳ್ಳಿಯ ಭೀಮೇಶ್ವರ ಬೆಟ್ಟದ ಮಹೇಶ್ವರನಮ್ಮನ ದೇವಸ್ಥಾನಕ್ಕೆ ಹೊರಟಿದ್ದರು. ದೊಡ್ಡಬಳ್ಳಾಪುರ ಗೌರಿಬಿದನೂರು ರಸ್ತೆಯ ಮಾಕಳಿ ಬಳಿ ಓವರ್ಟೇಕ್ ಮಾಡುವ ವೇಳೆ ಎದುರಿಗೆ ಕೆಎಸ್ಆರ್ಟಿಸಿ ಬಸ್ ಬಂದಿದೆ. ಈ ವೇಳೆ ಎಡಕ್ಕೆ ಕಾರನ್ನು ಚಲಿಸುವಾಗ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದಿದೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದು, ಸ್ಥಳದಲ್ಲಿ ಮೃತರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಒಟ್ಟು 8 ಅಂತ ಇದ್ದಾರೆ. ಅದು ಮಾಹಿತಿ ಪೂರ್ತಿ ಇಲ್ಲ ನಮಗೆ,
ಒಟ್ಟು 8 ಜನ ಬಂದಿದ್ದಾರೆ. ಮಾಹಿತಿ ನನಗೆ ಗೊತ್ತಿಲ್ಲ ಸರ್, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು.
ಮಾಹಿತಿ ಇಲ್ಲ ಪೂರ್ತಿ. ಎಷ್ಟು ಜನ ಇದ್ದಾರೆ
ಬಂದಾದ್ಮೇಲೆ ಒಟ್ಟು 8 ಜನ ಬಂದಿದ್ದಾರೆ. ಇದ್ರಲ್ಲಿ ಸ್ಪಾಟ್ ಆಗಿದಾಗ ಇಲ್ಲಿ ಮೊಬೈಲ್ ಕೊಟ್ಟಿದ್ರು, 4 2 ಮೊಬೈಲ್ ಬೇರೆ ಕೊಟ್ಟಿದ್ದೀನಿ, ಅವ್ರ ಎರಡು ಮೊಬೈಲ್ ಇದೆ. ಈಗ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ ಏನು ಅಂತ.
ಇವರೆಲ್ಲ?
ಭೀಮೇಶ್ವರ ಬೆಟ್ಟ ಅಣ್ಣ, ಇಲ್ಲಿ ಮಂಚೇನಹಳ್ಳಿ ಹತ್ರ ಭೀಮೇಶ್ವರ ಬೆಟ್ಟ ಪೂಜೆ ಮುಗಿಸ್ಕೊಂಡು ಅಂತ ಹೋಗಿದ್ದಾರೆ ಎಲ್ಲ.
ಗೌರಿಬಿದನೂರು ಪಕ್ಕ. ಇನ್ನು ಹೋಗ್ತಾ ಇದ್ದಿದ್ದು.
ಇನ್ನು ಈಗ ಜಸ್ಟ್ ಹೋಗ್ತಾ ಇದ್ದಂತೆ ಬೆಳಗ್ಗೆ.
ಹೋಗ್ತಾ ಇದ್ದೀವಿ.
ಇಷ್ಟ ಆಗಿದೆ ಸರ್. ನಮ್ದು DN Thimmaraju ಅಂತ ಹೇಳಿ ದರ್ಗಾಜೋಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ.
ಎಲ್ಲ ಮುಂದೆಲ್ಲ ಹೋಗಿ ಬಂದಿದ್ದಾರೆ ದೊಡ್ಡಬಳ್ಳಾಪುರದವರು. ಬಂದಾಗ ಅವ್ರು ನೋಡ್ಬಿಟ್ಟು ಇಮಿಡಿಯೇಟಾಗಿ ನಿಮ್ಮ ರಿಲೇಷನ್ ಯಾರೋ ಇದು ಅಥವಾ ಆಕ್ಸಿಡೆಂಟ್ ಆಗಿದೆ, ಸ್ಪಾಟ್ ಆಗಿದೆ, ದಯವಿಟ್ಟು ನೀವು ಅವ್ರ ಮನೆಗೆ ತಿಳಿಸ್ಬಿಡ್ರಿ ಅಂತ ನನಗೆ ಮಾಹಿತಿ ಬಂತು. ನಾನು ಅವ್ರ ಮನೆಗೆ ಫೋನ್ ಮಾಡಿ ಕೇಳಿದ್ದಕ್ಕೆ, ಇಲ್ಲ ಅವ್ರು ಬೆಳಗ್ಗೆ ಟ್ರಿಪ್ ಹೋದ್ರು ಅಂತ ಹೇಳಿದ್ರು. ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ರಿ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರಿಗೂ ಹೇಳ್ಬಿಟ್ಟು ನಾವು ಹಿಂಗೆ ಹಂಗೆ ಇಮಿಡಿಯೇಟಾಗಿ ಬಂದ್ವಿ.
ಯಾವ ರೀತಿ
ಗೊತ್ತಿಲ್ಲ ಅದು.
ಭೀಕರವಾಗಿದೆ ಅದು, ಕಾರೆಲ್ಲ ಅಪ್ಸೆಟ್ ಆಗಿದೆ.
ಹಾಂ, ಕಾರೆಲ್ಲ ಅಪ್ಸೆಟ್ ಆಗಿದೆ, ಪೂರ್ತಿ ಆಗಿದೆ,
ತಮಗೆಲ್ಲ ಗೊತ್ತಿದೆಯಲ್ಲ ಸರ್ ಏನಾಗಿದೆ,
ಎಲ್ಲ ಆಗಿದೆ. ಬಟ್ ಯಾರು ಉಳಿದೆ ಇಬ್ಬರು ಏನೋ ಅಲ್ಲಿ ಇಲ್ಲಿಂದ ಹೇಳ್ತಾ ಇರೋ ಪ್ರಕಾರ ಇಬ್ಬರಿಗೇನೋ ಜೀವ ಇದೆ, ಬಟ್ ಕಳಿಸಿದೀವಿ. ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಎಲ್ಲ ದೊಡ್ಡಬಳ್ಳಾಪುರ ಕೊಂಗಡಿಯಪ್ಪ ಕಾಲೇಜ್ ರಸ್ತೆಯಲ್ಲಿ ಆಜು ಬಾಜು ಇರೋಂಥವ್ರೆ ಎಲ್ಲರೂ ಹೋಗ್ತಾ ಇದ್ರು.
ಎಲ್ಲ ದೊಡ್ಡಬಳ್ಳಾಪುರ ನಗರ.
ಬೆಳಿಗ್ಗೆ ಆ ಪೂಜೆ ಸಾಮಾನು ಎಲ್ಲ ಇಟ್ಕೊಂಡಿದ್ದಾರೆ.
ನಿಮ್ಮ ಹೆಸರಣ್ಣ?
ಜಗದೀಶ್.
ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು.
ವಿವರಗಳಿಗೆ ಸಂಪರ್ಕಿಸಿ 7349399362, 9363203259. ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. ಸಿದ್ಧ.